A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Madhugiri ತಾಲೂಕು ವ್ಯಾಪ್ತಿಯ ಕೃಷಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀಯುತ ಹನುಮಂತರಾಯಪ್ಪ ಅವರು ಸೇವೆಯಿಂದ ನಿವೃತ್ತಿಯಾಗಲಿದ್ದು, ಮಧುಗಿರಿ ತಾಲೂಕು ಕಚೇರಿಯ ಸಾಮರ್ಥ್ಯ ಸೌಧದಲ್ಲಿ ಅವರಿಗೆ ಗೌರವಪೂರ್ವಕ ಬೀಳ್ಕೊಡುಗೆ ನೀಡಲಾಯಿತು.
ಹತ್ತರಲ್ಲಿ ನಿವೃತ್ತರಾದೆ. ನಾನು ಈಗ ನಿವೃತ್ತಿಯಾಗಿ ಹತ್ತು ವರ್ಷಗಳಾಗಿದೆ. ಈಗ ನನ್ನ ನಿವೃತ್ತಿ ಜೀವನ ಇವರು ದಾರಿ ಎಳೆದಿದ್ದೇನೆ. ನಾನು ಈಗ ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಕೈ ಜೋಡಿಸಿ ನಾನು ಆರೋಗ್ಯವಂತರಾಗಿದ್ದೇನೆ. ಈಗ ನಾನು ತುಳೂರು ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದೇನೆ. ಹನುಮಂತರಾಯಪ್ಪರವರಿಗೆ ನಾನು ಹೇಳುವಂತ ಒಂದು ಗುಟ್ಟೇನೆಂದ್ರೆ, ಅವರು ನಿವೃತ್ತಿಯಾಗಿದ್ದಾರೆಂದು ಎದೆಗುಂದಬಾರದು. ಏಕೆಂದ್ರೆ ನಿವೃತ್ತಿಯಾದ ನಂತರ ಭಯ ಬರುತ್ತದೆ. ಏಕೆಂದ್ರೆ ನಿವೃತ್ತಿಯಾಗೋದಕ್ಕೆ ಮೊದಲು ಕೈ ತುಂಬ ಸಂಬಳ ತೆಗೆದುಕೊಳ್ತಿದ್ರು. ನಿವೃತ್ತಿಯಾದ ನಂತರ ಅರ್ಧ ಸಂಬಳ ಬರುತ್ತದೆ. ಆಮೇಲೆ ಒಡನಾಟವೂ ಕಡಿಮೆ ಆಗ್ತದೆ. ಆದ್ರಿಂದ ಅವ್ರಿಗೆ ಭಯವೂ ಹೆಚ್ಚಾಗುತ್ತದೆ. ಅದಕ್ಕೆ ನನ್ನ ಒಂದು ಕಿವಿಮಾತು ಏನಂದ್ರೆ, ಹನುಮಂತರಾಯಪ್ಪನವರು ಯಾವ್ದಾದ್ರು ಸಕ್ರಿಯವಾಗಿ ಒಂದು ಸಂಘ ಸಂಸ್ಥೆಗಳಲ್ಲಿ, ಬಿ ಎಸ್ ಎಸ್ ಇದೆ, ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಯಾವ್ದಾದ್ರು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡು ಅವರ ಜೀವನ ಹಸನು ಮಾಡಿಕೊಳ್ಬೇಕು ಅಂತ ಹೇಳಿ ಒಂದು ಕಿವಿಮಾತು ಹೇಳಿ ನಾನು ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಕಚೇರಿಯ ಸಮಸ್ತ ಸಿಬ್ಬಂದಿ ವರ್ಗ ಹಾಗೂ ಅವರ ಹಿತೈಷಿಗಳಿಂದ ಸನ್ಮಾನ ಮಾಡುವುದರ ಮೂಲಕ ಅಭಿನಂದನೆ ಸಲ್ಲಿಸಿದ್ರು. ನಿವೃತ್ತಿ ಹೊಂದಿದ ಹನುಮಂತರಾಯಪ್ಪ ಅವರಿಗೆ ಗೌರವ ಸಮರ್ಪಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರಾದ ಲಾಲಾಪೇಟೆ ಮಂಜುನಾಥ್, ಮುಖ್ಯ ಅತಿಥಿಗಳಾಗಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀರಂಗಪ್ಪ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿ ಸಿಬ್ಬಂದಿಗಳು, ಹಲವು ಸಂಘ ಸಂಸ್ಥೆಗಳ ಮುಖಂಡರುಗಳು, ಪದಾಧಿಕಾರಿಗಳು, ಕೃಷಿಕರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.